ನಾವು ಯಾವ ತರ ಯೋಚನೆ ಮಾಡ್ತಾ ಇದೀವಿ, ಯಾವ ತರ ಯೋಚನೆ ಇರ್ಬೇ ಇರ್ಬೇಕು? ಯಾವಾಗಲೂ ಕೂಡ ನಮ್ಮ ಒಂದು ಒಳ್ಳೆಯ ಆ ಯೋಚನೆಗಳಿರ್ಬೇಕು, ಒಂದು ಸತ್ಯಪೂರ್ವಕವಾದ ಯೋಚನೆಗಳು ಇರ್ಬೇಕು, ಆ ಮತ್ತೆ ಒಂದು ಆಹ್ ಅದ್ಭುತವಾದ ಯೋಚನೆಗಳಿರ್ಬೇಕು. ಆವಾಗ ನಮಗೆ ಕರ್ಮನೇ ಬರೋದಿಲ್ಲ ಮಾಸ್ಟರ್ಸ್. ನಮ್ಮ ಕರ್ಮ ಯಾವುದಕ್ಕೆ ಬರ್ತಾ ಇದೆ ಅಂದ್ರೆ ಈ ವಿನಾಶಕಾರಿ ಆಲೋಚನೆಗಳಿಂದ, ಸರಿ ಅಲ್ಲದ ಆಲೋಚನೆಗಳಿಂದ, ಅಜ್ಞಾನದ ಆಲೋಚನೆಗಳಿಂದ, ಯೋಚನೆಗಳಿಂದ ನಾವು ಈ ಕರ್ಮಕ್ಕೆ ಸಿಕ್ಕಾಕೊಂತಾ ಇದ್ದೀವಿ. ಆದ್ರೆ ಪ್ರತಿ ಕ್ಷಣ ನಮ್ಮ ನಾವು ಚೆಕ್ ಮಾಡ್ಬೇಕು, ಓಕೆ ನನ್ನ ಥಾಟ್ ಆ ಅದ್ಭುತವಾಗಿದೆಯಾ ಇಲ್ಲವಾ, ನನ್ನ ಒಂದು ಯೋಚನೆ ಸತ್ಯಪೂರ್ವಕವಾಗಿ ಸತ್ಯವಾಗಿದೆಯಾ ಇಲ್ಲವಾ, ಇದನ್ನು ನಾವು ಯಾವಾಗ್ಲೂ ಕೂಡ ಗಮನಿಸ್ತಾ ಇರ್ಬೇಕು. ಆಗ ನಮ್ಗೆ ಈ ಕರ್ಮದಲ್ಲಿ ಸಿಕ್ಕಾಕೊಳ್ಳೋದಿಲ್ಲ. ಯಾವಾಗ ನಮ್ಮ ಆಲೋಚನೆಗಳು ಆಮ್ ಸತ್ಯಪೂರ್ವಕವಾಗಿರುತ್ತೋ, ಅದ್ಭುತವಾಗಿರುತ್ತೋ, ಅವಾಗ ಯಾವಾಗ್ಲೂ ಕೂಡ ನಮ್ಗೆ ಶಕ್ತಿ ಅನ್ನೋದು ಬರ್ತಾನೇ ಇರುತ್ತೆ, ಬರ್ತಾನೇ ಇರುತ್ತೆ. ಆದರೆ ಯಾವಾಗ ನಮ್ಮ ಯೋಚನೆಗಳು ಸರಿ ಇರೋದಿಲ್ಲವೋ ನಮ್ಮ ಶಕ್ತಿ ನಾವು ಕಳ್ಕೊಂತಾನೇ ಇರ್ತೀವಿ, ಕಳ್ಕೊಂತಾ ಇರ್ತೀವಿ. ನಮ್ಗೆ ಗೊತ್ತಾಗಲ್ಲ ಏನು, ಎಲ್ಲಿ ನಾನ್ ತಪ್ಪು ಮಾಡ್ತಾ ಇದ್ದೀನಿ, ಎಲ್ಲಿ ನಾನ್ ಸರಿಪಡಿಸ್ಕೋಬೇಕು, ನಾನು ಎಲ್ಲ ಸರಿ ಇದ್ದೀನಲ್ವಾ, ಜಾಗರೂಕತೆಯಿಂದ ಇದ್ದೀನಿ, ನಾನ್ ಧ್ಯಾನ ಮಾಡ್ತಾ ಇದ್ದೀನಿ, ಸಜ್ಜನ ಸಾಂಗತ್ಯ ಮಾಡ್ತಾ ಇದ್ದೀನಿ, ಅದ್ಭುತವಾದ ಪುಸ್ತಕಗಳು ಓದ್ತಾ ಇದ್ದೀನಿ, ನಾನಿನ್ನು ಏನ್ ಮಾಡ್ಬೇಕು, ಏನಕ್ಕೆ ನನಗೆ ಆ ಅದ್ಭುತವಾದ ಅನುಭವಗಳು ಬರ್ತಾ ಇಲ್ಲ ಅಂದ್ರೆ ನಾವು ನಮ್ಗೆ ಗೊತ್ತಿಲ್ದೇನೆ ನಾವು ಶಕ್ತಿಯನ್ನ ಕಳ್ಕೊಂತಾ ಇದ್ದೀವಿ ನಮ್ಮ ಸರಿ ಅಲ್ಲದ ಯೋಚನೆಗಳಿಂದ. ಇವಾಗ ಚೆನ್ನಾಗೇ ಇರ್ಬೋದು, ಆದ್ರೆ ನಾವು ಹಿಂದಿನ ಜನ್ಮದಲ್ಲಿ ಮಾಡಿರುವಂತಹ ಆ ಸರಿ ಅಲ್ಲದ ಯೋಚನೆಗಳ ಒಂದು ರೂಪಗಳು ಹಾಗೆ ಇದ್ಬಿಡುತ್ತೆ ನಮ್ಮ ಒಂದು ಆರಾನಲ್ಲಿ. ಸೊ ಅವುಗಳನ್ನು ಯಾವಾಗ ನಾವು ಸರಿಪಡಿಸ್ಕೊಂತೀವೋ, ಅಂದ್ರೆ ನಾವು ಏನು ಮಾಡ್ಬೇಕಾಗಿಲ್ಲ, ಹೆಚ್ಚು ಹೆಚ್ಚು ಧ್ಯಾನ ಮಾಡ್ಬೇಕು, ಒಳ್ಳೊಳ್ಳೆ ಆಲೋಚನೆಗಳು ಮಾಡ್ಬೇಕು, ಒಳ್ಳೊಳ್ಳೆ ಕೆಲಸಗಳು ಮಾಡ್ಬೇಕು, ಒಳ್ಳೊಳ್ಳೆ ಅದ್ಭುತವಾಗಿ ನಾವು ಹ್ಮ್ ಸಹಾಯ ಮಾಡ್ಬೇಕು ಇನ್ನೊಬ್ಬರಿಗೆ ಹೆಚ್ಚು ಹೆಚ್ಚಾಗಿ. ಇವುಗಳೆಲ್ಲ ಹೆಚ್ಚಾಗಿ ಮಾಡ್ತಾ ಇರುವಾಗ ಹಳೇದು ಏನು ಅಜ್ಞಾನವಿದೆಯೋ, ಅಜ್ಞಾನದಿಂದ ನಾವು ಏನ್ ಮಾಡಿದೀವೋ, ಏನ್ ತುಂಬಿಕೊಂಡಿದೀವೋ ಅದೆಲ್ಲ ಕೂಡ ಕ್ಲಿಯರ್ ಆಗ್ತಾ ಆಗ್ತಾ ಬರುತ್ತೆ ಮಾಸ್ಟರ್ಸ್. ಈ ಆಲ್ರೆಡಿ ನಮಗೆ ಪತ್ರೀಜಿ ಅವ್ರು ಸೊಲ್ಯೂಷನ್ ಕೊಟ್ಬಿಟ್ಟಿದ್ದಾರೆ, ಪ್ರತಿಯೊಂದು ಕೊಟ್ಟಿದ್ದಾರೆ ಮಾಸ್ಟರ್ಸ್. ಈ ಒಂದು ಅಹ್ ಕಾಲದಲ್ಲಿ ಒಬ್ಬ ಮಾಸ್ಟರ್ ಎನ್ಲೈಟನ್ ಜ್ಞಾನೋದಯ ಹೊಂದಬೇಕಂದ್ರೆ ಏನ್ ಮಾಡ್ಬೇಕು, ಯಾವ ತರ ಇರ್ಬೇಕು ಅನ್ನೋದು ಪ್ರತಿಯೊಂದು ಪತ್ರೀಜಿಯವರು ಆಲ್ರೆಡಿ ನಮ್ಗೆ ಕೊಟ್ಬಿಟ್ಟಿದ್ದಾರೆ. ಅದನ್ನ ಸೂಕ್ಷ್ಮವಾಗಿ ಪ್ರತಿಯೊಂದು ವಿಷಯವನ್ನು ನಾವು ಗಮನಿಸ್ತಾ ಗಮನಿಸ್ತಾ ಅದು ಆಚರಣೆಯಲ್ಲಿ ಇಡ್ಬೇಕು ಅಷ್ಟೇ. ಆಚರಣೆ ಒಂದೇ ನಾವು ಮಾಡ್ಬೇಕಾಗಿರೋದು. ಆಚರಣೆ ಒಂದು ನಾವು ಮಾಡ್ಕೊಂತ ಹೋಗಿದ್ರೆ ಸಾಕು, ಮಿಕ್ಕಿದ್ದೆಲ್ಲ ಸರಿ ಹೋಗುತ್ತೆ. ಆದ್ರೆ ಪ್ರತಿಯೊಂದು ವಿಷಯವನ್ನು ನಾವು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೋಬೇಕು, ಅದನ್ನ ನಾವು ಆಚರಣೆಯಲ್ಲಿ ಇಡ್ಬೇಕು. ಪ್ರತಿನಿತ್ಯ ನಾವು ರಾತ್ರಿ ಮಲ್ಗ್ತಾ ಇರುವಾಗ ನಮ್ಮನ್ನು ನಾವು ಚೆಕ್ ಮಾಡ್ಕೋಬೇಕು. ಹಾ, ಏನೋ ಧ್ಯಾನ ಮಾಡ್ತಾ ಆಯ್ತು, ಇವತ್ತು ಧ್ಯಾನ ಆಯ್ತು, ಪುಸ್ತಕ ಆಯ್ತು, ಎಲ್ಲ ಆಯ್ತು ಅಲ್ಲ. ಪ್ರತಿ ಕ್ಷಣ ನಾವು ಜಾಗರೂಕತೆಯಿಂದ ಇರ್ಬೇಕು. ಏನ್ ಯೋಚನೆ ಬರ್ತಾ ಇದೆ ನಮ್ಮ ನನ್ನ ಒಳಗೆ, ಸರಿ ಇಲ್ಲದ ಯೋಚನೆಗೆ ಬಂದ್ರೆ ನಾವೇನ್ ಮಾಡ್ಬೇಕು? ನಿನ್ಗೆ ಇಲ್ಲಿ ಇಲ್ಲ, ಜಾಗ ಇಲ್ಲ, ಹೋಗು ಅಂತ ಖಚಿತವಾಗಿ ನಾವು ಹೇಳ್ಬೇಕು. ಇಲ್ಲಾಂದ್ರೆ ಅದನ್ನ ನಾವು ಅದರ ಕಡೆ ಗಮನ ಕೊಡ್ಬಾರ್ದು. ಈಗ ಯಾರೋ ಒಬ್ರು ನಮ್ಮ ಮನೆಗೆ ಬಂದ್ರು, ನಮ್ಮ ಮನೆ ಬಾಗ್ಲಲ್ಲಿ ನಿಂತ್ಕೊಂಡ್ರು, ಅವ್ರು ಬೆಲ್ ಹೊಡಿತಾನೇ ಇದ್ರು, ಬೆಲ್ ಹೊಡಿತಾನೇ ಇದ್ರು. ನಾವು ಹೋಗಿ ಡೋರ್, ನಾವ್ ಇದೀವಿ, ಅಲ್ಲೇ ಇದೀವಿ, ನಮ್ಗೆ ಕೇಳಿಸ್ತಾ ಇದೆ, ಆದ್ರೆ ನಾವು ಹೋಗಿ ಡೋರ್ ತೆಗಿಲಿಲ್ಲ ಅಂದ್ರೆ ಅವರು ನಮ್ಮ ಮನೆ ಒಳಗೆ ಬರಕ್ ಸಾಧ್ಯ ಆಗುತ್ತಾ? ಇಲ್ಲ, ಆಗೋದಿಲ್ಲ. ಯಾಕಂದ್ರೆ ನಾವು ಎಲೋ ಮಾಡಿಲ್ಲ. ಅದೇ ತರ ಇದೇ ತರ ನಮ್ಮ ಯೋಚನೆಗಳಿಗೂ ಕೂಡ ನಾವು ಒಂದು ಅಡ್ಡಿ ಹಾಕಬೇಕು. ಸರಿಯಲ್ಲದ ಯೋಚನೆಗಳನ್ನ ನಾವು ನಮ್ಮ ಒಳಗೆ ಬರೋದಕ್ಕೆ ನಾವು ಸ್ಥಾನ ಕೊಡಬಾರದು. ಸ್ಥಾನ ಯಾವಾಗ ಕೊಡ್ತೀವೋ ನಾವು ನಾವು ಜಾಗರೂಕತೆ ಇಲ್ಲದೆ ಒಂದು ಕ್ಷಣ ಸಾಕು, ಜಾಗರೂಕತೆ ಇಲ್ಲದೆ ಇದ್ದಾಗ ಆ ಥಾಟ್ ಬಂದ್ಬಿಡುತ್ತೆ, ಮತ್ತೆ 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 ಬದು ತಿರ್ಗಾ ತಿರ್ಗಾ ಬ ಬರ್ತಾನೆ ಇರುತ್ತೆ. ಆ ಬೇರುಗಳು ಊರುತ್ತೆ ನಮ್ಮ ಒಳಗೆ. ಅದು ಪೂರ್ ಅಷ್ಟು ಈಸಿ ಅಲ್ಲ. ನಾವು ಎಷ್ಟೋ ಶಕ್ತಿಯನ್ನು ಸ್ಪೆಂಡ್ ಮಾಡ್ಬೇಕು ಒಂದು ಸರಿಯಲ್ಲದ ಯೋಚನೆ ನಮ್ಮಿಂದ ತೆಗಿಬೇಕು ಅಂದ್ರೆ. ಸೊ ಅದು ಅದಕ್ಕೆ ಅದು ಯಾವಾಗ ಬರ್ತಾ ಇದೆಯೋ ಆವಾಗೇ ನಾವು ಒಂದು ಆ ಸ್ಟ್ರಾಂಗ್ ಆಗಿ ನಿಂತ್ಕೊಂಡ್ರೆ, ಅದನ್ನ ನಾವು ಒಳಗೆ ಎಲೋ ಮಾಡದೇ ಇದ್ರೆ ಅದು ನಮ್ಗೆ ಏನು ಮಾಡಲ್ಲ. ಯಾಕಂದ್ರೆ ಅಲ್ಲಿ ಅದಕ್ಕೆ ಇಲ್ಲಿ ಸ್ಥಾನ ಇಲ್ಲ ಇಲ್ಲ ಅಲ್ವಾ? ಸೊ ಅದಕ್ಕೆ ಏನು ಮಾಡಕ್ ಆಗಲ್ಲ, ಹೋಗ್ಬಿಡುತ್ತೆ. ಸೊ ಈ ತರ ನಾವು ಸಾಧನೆ ಮಾಡ್ತಾ ಮಾಡ್ತಾ ಹೋಗ್ಬೇಕು ಮಾಸ್ಟರ್ಸ್. ಪ್ರತಿನಿತ್ಯದ ಕೆಲಸ ಇದು, ಪ್ರತಿ ಕ್ಷಣ ಜಾಗರೂಕತೆಯಿಂದ ಇದ್ದು ನಾವು ಮಾಡ್ಬೇಕು. ಏನೋ ಒಂದು ಯೋಚನೆ ಬರುತ್ತೆ, ಪಕ್ಕದ ಮನೆಯವ್ರಿಗೆ ಏನೋ ಒಂದು ಕಾಯಿಲೆ ಬಂದಿದೆ ಅನ್ಕೊಳ್ಳಿ, ತಕ್ಷಣ ನಮ್ಗೆ ಏನ್ ನಮ್ಗೇನ್ ಬಂದ್ಬಿಡುತ್ತೆ, ಅಮ್ಮೋ ನನ್ಗೂ ಬಂದ್ ಬರುತ್ತೇನೋ, ಸಾಕು. ಆ ಒಂದು ಯೋಚನೆ ಚಿಕ್ಕದೇ, ನಾವು ಚಿಕ್ಕದೇ ಅನ್ಕೊಂತೀವಿ, ಆ ಒಂದು ಚಿಕ್ಕದು ಸಾಕು. ಏನ್ ಮಾಡುತ್ತೆ ಅದು ಬಂದು ನಮ್ಮ ಒಳಗೆ ಕೂರ್ ಕೂರುತ್ತೆ ನಮ್ಮ ಆರಾದಲ್ಲಿ. ಇನ್ನೊಂದು ಸತಿ ಇನ್ನೊಬ್ಬರಿಗೆ ಏನೋ ಬರುತ್ತೆ, ಮತ್ತೆ ನಮ್ಗೆ ಭಯ ಬರುತ್ತೆ. ಅವಾಗ ಆಲ್ರೆಡಿ ನಮ್ಮ ನಮ್ಮ ಒಳಗೆ ಆ ಭಯ ಇದೆಯಲ್ವಾ, ಅದಕ್ಕೆ ಇನ್ನೂ ಸ್ವಲ್ಪ ಶಕ್ತಿ ಬರುತ್ತೆ, ಇನ್ನೂ ಆ ಒಂದು ರೂಪ ಇನ್ನೂ ಸ್ವಲ್ಪ ದೊಡ್ಡದಾಗುತ್ತೆ. ಇನ್ನೊಂದ್ಸತಿ ಪ್ರತಿನಿತ್ಯ ನಾವು ಇಂಥದ್ದು ಎಷ್ಟೋ ನೋಡ್ತಾ ಇರ್ತೀವಿ. ಇನ್ನೊಂದ್ಸತಿ ಆ ತರ ಬಂದಾಗ ಆಲ್ರೆಡಿ ಇನ್ನ ತುಂಬಾ ಸ್ಟ್ರಾಂಗ್ ಆಗಿದೆಯಲ್ವಾ, ಇನ್ನ ಇನ್ನ ಸ್ಟ್ರಾಂಗ್ ಆಗುತ್ತೆ, ಇನ್ನ ಸ್ಟ್ರಾಂಗ್ ಆಗುತ್ತೆ. ಅದೇ ನಮ್ಮ ಫಿಸಿಕಲ್ ರಿಯಾಲಿಟಿಗೆ ನಮ್ಮ ದೇಹದಲ್ಲಿ ಏನೋ ಒಂದು ರೋಗವಾಗಿ ಫೈನಲಿ ಈ ಫಿಸಿಕಲ್ ರೂಪಕ್ಕೆ ಬರುತ್ತೆ. ಈ ತರ ನಮ್ಮ ಎಲ್ಲಾ ರೋಗಗಳಿಗಾಗ್ಲಿ, ನಮ್ಮ ಅಜ್ಞಾನಕ್ಕಾಗ್ಲಿ, ನಮ್ಮ ದುಃಖಗಳಿಗೆ, ನಮ್ಮ ನೋವುಗಳಿಗೆ ಎಲ್ಲ ಎಲ್ಲವೂ ಏನಂದ್ರೆ ನಮ್ಮ ಸರಿ ಅಲ್ಲದ ಯೋಚನೆಗಳು. ಆ ಯೋಚನೆಗಳೇ ಒಂದು ರೂಪವಾಗಿ ತಗೊಂಡ್ಬಿಡುತ್ತೆ ನಮ್ಮ ಮಾನಸಿಕ ಪ್ರಪಂಚದಲ್ಲಿ. ನಮ್ಗೆ ಗೊತ್ತ ಗೊತ್ತಿಲ್ದೇನೆ ನಮ್ಮ ಒಳಗೆ ಎಷ್ಟೋ ಇರುತ್ತೆ. ಅದಕ್ಕೆ ಪ್ರತಿ ಸೆಕೆಂಡ್ ನಮ್ಮನ್ನು ನಾವು ಚೆಕ್ ಮಾಡ್ಕೋಬೇಕು. ಓ ಈ ತರ ಓ ಈ ತರ ನಾನು ಅಜ್ಞಾನದಿಂದ ಇದೀನ ಅನ್ನೋದು ಚೆಕ್ ಮಾಡಿ ನಮ್ಮಲ್ಲಿ ಆ ಅವೇರ್ನೆಸ್ ಬಂದ್ರೆ ಸಾಕು, ಅದು ಹೋಗ್ಬಿಡುತ್ತೆ. ನಾವು ಧ್ಯಾನ, ನಮ್ಮ ಧ್ಯಾನ ಸಾಧನೆ ಮುಖಾಂತರ, ನಮ್ಮ ಒಂದು ಅದ್ಭುತವಾದ ಕೆಲಸಗಳ ಮುಖಾಂತರ ಈ ಒಂದು ಸರಿ ಅಲ್ಲದ್ದು ಕೂಡ ಎಲ್ಲ ಕೂಡ ಹೋಗ್ಬಿಡುತ್ತೆ. ಆದ್ರೆ ನಾವು ಗಮನಿಸ್ಕೋಬೇಕು ನಮ್ಮನ್ನು. ನಾವು ಎಲ್ಲ ಗಮನಿಸ್ತಾ ಇರ್ತೀವಿ, ಹೊರಗೇನ ಆಗ್ತಾ ಇದೆಯೋ ಎಲ್ಲ ಗಮನಿಸ್ಕೊಂತೀವಿ, ಆದ್ರೆ ನಮ್ಮನ್ನು ನಾವು ಗಮನಿಸ್ಕೊಳ್ಳೋದಿಲ್ಲ ಮಾಸ್ಟರ್ಸ್. ಅದಕ್ಕೆ ಮೌನ ಅನ್ನೋದು ತುಂಬಾ ಸಹಕಾರ ಮಾಡುತ್ತೆ ನಮ್ಗೆ. ಯಾವಾಗ ಪ್ರತಿನಿತ್ಯ ಒಂದು ಗಂಟೆ ಕಾಲನೋ ಅರ್ಧ ಗಂಟೆ ಕಾಲನೋ ನಾವು ಪೂರ್ತಿ ಮೌನ ಅಭ್ಯಾಸ ಮಾಡ್ಬೇಕು. ಅಂದ್ರೆ ಆ ಒಂದು ಅರ್ಧ ಗಂಟೆ ಸಮಯದಲ್ಲಿ ನಾವು ಏನು ಮಾತಾಡ್ಬಾರ್ದು, ಏನು ಕೇಳಬಾರ್ದು, ಏನು ನೋಡ್ಬಾರ್ದು, ಆಮ್ ಏನು ವಿಡಿಯೋಸು ಆಡಿಯೋಸು ಇಂಥದ್ದೆಲ್ಲ ಮಾಡಬಾರ್ದು, ಶ್ವಾಸವನ್ನು ಗಮನಿಸಬಾರ್ದು, ಇನ್ ಇಂಥದ್ದು ಏನೇ ಮಾಡದೆ ಇದ್ದಾಗ ಏನು ತಿನ್ಬಾರ್ದು, ಏನು ಮಾಡದೆ ಒಂದು ಅರ್ಧ ಗಂಟೆ ನಾವು ಕೂತ್ಕೊಂಡ್ರೆ ನಮ್ಮಲ್ಲಿ ಯಾವ ತರ ಯೋಚನೆಗಳಿದೆ ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಸೊ ನಮ್ ನಮ್ಮಲ್ಲಿ ಏನಿದೆಯೋ ಗೊತ್ತಾದ್ರೆ ತಾನೇ ನಾವು ಕ್ಲೀನ್ ಮಾಡ್ಕೊಳಿಕ್ ಆಗತ್ತೆ. ಗೊತ್ ಗೊತ್ತೇ ಆಗ್ಲಿಲ್ಲ ಅಂದ್ರೆ ಹೇಗೆ ಕ್ಲೀನ್ ಮಾಡ್ಕೊಂತೀವಿ, ಹಾಗೆ ನಡ್ಕೊಂತಾ ಹೋಗ್ತೀವಿ ಮುಂದೆ. ಸೊ ಅದಕ್ಕೆ ಮೌನ ಅನ್ನೋದು ಪತ್ರೀಜಿ ಅವರು ನಮ್ಮ ಹದಿನೆಂಟು ಮಾರ್ಗದರ್ಶ ಸೂಚಕ ಸೂತ್ರಗಳಲ್ಲಿ ಒಂದು, ಅದು ಒಂದು ಇಂಪಾರ್ಟೆಂಟ್ ಪಾಯಿಂಟ್. ಸೊ ಯಾವಾಗ ನಾವು ಸತತವಾಗಿ ಧ್ಯಾನಾಭ್ಯಾಸದ ಜೊತೆ ಮೌನಾಭ್ಯಾಸವನ್ನು ಮಾಡ್ತಾ ಇರ್ತೀವೋ ಆಗ ನಮ್ಮ ಬಗ್ಗೆ ನಮ್ಗೆ ಗೊತ್ತಾಗುತ್ತೆ, ನಮ್ಮ ಒಳಗೆ ಏನ್ ಯಾವ ತರ ಯೋಚನೆಗಳಿದೆ, ನಾನು ಎಂಥ ಯೋಚನೆಗಳು ಮಾಡ್ತಾ ಇದ್ದೀನಿ, ಎಂಥ ಯೋಚನೆಗಳಿಂದ ತುಂಬಿಕೊಂಡಿದ್ದೀನಿ, ಇವನ್ನೆಲ್ ಇವೆಲ್ಲವೂ ಕೂಡ ನಮ್ಗೆ ಗೊತ್ತಾಗ್ತಾ ಬರುತ್ತೆ ಮಾಸ್ಟರ್ಸ್. ಸೊ ಅದಕ್ಕೆ ಈ ಪ್ರಾಕ್ಟೀಸ್ ಅನ್ನೋದು ನಾವು ಪ್ರತಿನಿತ್ಯ ಅಭ್ಯಾಸ ಮಾಡೋಣ. ಧ್ಯಾನದ ಜೊತೆಗೆ ಸ್ವಲ್ಪ ಹೊತ್ತು ಅಟ್ಲೀಸ್ಟ್ ಟೆನ್ ಮಿನಿಟ್ಸ್ ಆದ್ರೂ ಸರಿ ಈ ಮೌನಾಭ್ಯಾಸವನ್ನು ಮಾಡ್ತಾ ಹೋಗೋಣ ಮಾಸ್ಟರ್ಸ್. ಅವಾಗ ನಿಮಗೆ ಅದನ್ನ ನೀವು ನೋಟ್ ಮಾಡ್ಕೋಬೋದು, ಎಂಥ ಆಲೋಚನೆ ಬಂದಿದೆ ಪ್ರತಿಯೊಂದು ನೋಟ್ ಮಾಡ್ಕೊಳ್ಳಿ ನಿಮ್ಮ ಬಗ್ಗೆ ನೀವು ಆ ಮೌನ ಆದ್ಮೇಲೆ. ಸೊ ಆ ತರ ಅದೇ ತರ ನಾನು ಹೇಳ್ತಾ ಇದ್ದೀನಲ್ವಾ, ಪ್ರತಿನಿತ್ಯ ರಾತ್ರಿ ಮಲ್ಗೋ ಮುಂಚೆ ಇವತ್ತು ಬೆಳಗ್ಗಿಂದ ರಾತ್ರಿವರೆಗೂ ನಾನು ಏನ್ ಮಾಡಿದ್ದೀನಿ, ಸರಿ ಇಲ್ಲದ್ದು ಏನಾದ್ರೂ ಮಾಡಿದೀನ, ನಾನು ಇನ್ನೂ ಎಲ್ಲಾದ್ರೂ ನನ್ನ ಮಾತುಗಳಾಗ್ಲಿ, ನನ್ನ ಯೋಚನೆಗಳಾಗ್ ಆಗ್ಲಿ, ನನ್ನ ಕೆಲಸಗಳಾಗ್ಲಿ ಎಲ್ಲಾದ್ರೂ ನಾನು ಸರಿಪಡಿಸ್ಕೋಬೇಕಾ, ಇದನ್ನು ಪ್ರತಿನಿತ್ಯ ನಾವು ನಮ್ಮನ್ನು ಚೆಕ್ ಮಾಡ್ಕೋಬೇಕು. ಓ ನಾನು ಇನ್ನ ಚೆನ್ನಾಗಿ ಅವ್ರ ಜೊತೆ ಡೀಲ್ ಮಾಡ್ಬೋದಾಯ್ತು, ಇನ್ನೂ ಸ್ವಲ್ಪ ಸಾಫ್ಟ್ ಆಗಿ ಡೀಲ್ ಮಾಡ್ಬೋದಾಯ್ತು, ಯಾಕೆ ಈ ತರ ಕಿರ್ಚಿದೀನಿ ನಾನು, ಈ ತರ ನಮ್ಮನ್ನು ನಾವು ಚೆಕ್ ಮಾಡ್ಕೊಂಡಿದಾಗ ನಮ್ಮ ಒಂದು ಜೀವನದ ಒಂದು ಕ್ವಾಲಿಟಿ ಅನ್ನೋದು ಹೆಚ್ಚಾಗ್ತಾ ಆಗ್ತಾ ಬರುತ್ತೆ ಮಾಸ್ಟರ್ಸ್. ಸೊ ನಮ್ಮನ್ನು ನಾವು ಚೆಕ್ ಮಾಡ್ಕೋದು ಕೊಳ್ಳೋದು ಪ್ರತಿನಿತ್ಯ ಅನ್ನೋದು ತುಂಬಾನೇ ಒಂದು ಇಂಪಾರ್ಟೆಂಟ್ ವಿಷಯ.